Becomes an inspiration to others. ಬೇರೆಯವ್ರಿಗೂ ಕೂಡ ಒಂದು ಸ್ಫೂರ್ತಿ ಆಗುತ್ತೆ. ಅಂದ್ರೆ ಇದು ಎಲ್ಲವೂ ಕೂಡ ಪ್ಲೇಟಲ್ಲಿ ಹಾಕಿ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವೊಂದು ನಮ್ಗೆ ನಾವೇನೆ ಸ್ವಲ್ಪ ಕಷ್ಟಪಟ್ಟು ಅದನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ರಾ ಮೆಟೀರಿಯಲ್ಸ್ ಇಲ್ಲಿ ಸಿಗುತ್ತೆ, ಆದ್ರೆ ಅದನ್ನ ತುಂಬಾ ಚೆನ್ನಾಗಿ ಅಡ್ಗೆ ಮಾಡೋದು ನಿಮ್ ಕೆಲಸ. ಅದನ್ನ ಶೈಲಾ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಅವ್ರನ್ನ ನಾನು ಇವತ್ತು ಇಲ್ಲಿ ಇನ್ವೈಟ್ ಮಾಡಿದೆ. ನಮಸ್ತೆ ಶೈಲಾ ಅವರೇ, ನಿಮ್ಮ ಜರ್ನಿಯನ್ನ ತಿಳ್ಕೊಳ್ಳುವಂತ ಒಂದು ಸಣ್ಣ ಪ್ರಯತ್ನ.
ನಮಸ್ತೆ ಸರ್.
ಇವಾಗ ಯಾವಾಗ ಜಾಯಿನ್ ಆದ್ರಿ ನಮ್ಮ ಕಲ್ಪತರುವನ್ನ, ಆಮೇಲೆ ಇನಿಷಿಯಲ್ ಡೇಸ್ ಹೇಗಿತ್ತು, ಸ್ಟಾರ್ಟಿಂಗ್ ಒಂದು ವಾರ, 2 ವಾರ, ಒಂದು ತಿಂಗಳು ಹೇಗೆ, ಅಲ್ಲಿಂದ ಒಮ್ಮೆ ಹಿಂದೆ ತಿರುಗಿ ನೋಡಿದ್ರೆ ಹೇಗೆ, ಯಾವ ಕಾರಣಕ್ಕೆ ಜಾಯಿನ್ ಆಗ್ಬೇಕು ಅಂತ ಅನ್ನಿಸಿದ್ರೆ ಅದನ್ನಾದ್ರೂ ಶೇರ್ ಮಾಡ್ಬೋದು. ಆರ್ ಇನ್ ಜನರಲ್ ನಿಮ್ಮ ಇನಿಷಿಯಲ್ ಡೇಸ್ ಕಲ್ಪತರು ಜೊತೆಗೆ ಹೇಗಿತ್ತು, ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. Over to you.
Okay sir, Jai Gurudev. ನನಗೆ ಕಲ್ಪತರು ಕಮ್ಯುನಿಟಿಗೆ ಜಾಯ್ನ್ ಆಗಿದ್ದಕ್ಕೆ ನಾನು ಆಭಾರಿಯಾಗಿದ್ದೇನೆ. ಈ ದಿನ ನನ್ಗೆ ಕೆಲವೊಂದೊಂದು ಅನುಭವಗಳನ್ನ ಹೇಳ್ಕೋಬೇಕು ಅಂತ ಅನ್ಸಿದೆ. ಮೊದಲಿಗೆ ನಾನ್ ಜಾಯ್ನ್ ಆಗಿದ್ದು ನನ್ನ ಆರೋಗ್ಯದ ಸಲುವಾಗಿ. ನಾನು ಒಂದಿನ FB ನೋಡ್ತಾ ಇದ್ದೆ, ಅಲ್ಲಿ ಗುರುದತ್ ಮರಾಠೆ ಅವ್ರದ್ದೊಂದು ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು, ಔಷಧವಿಲ್ಲದ ಜೀವನ ನಡೆಸಲು ರೇಖಿ ಸಹಕರಿಸ್ತದೆ ಅಂತ. ನನಗೆ ರೇಖಿ ಬಗ್ಗೆ ಮುಂಚೆ ಗೊತ್ತಿತ್ತು, ಬಟ್ ನಾನು ತುಂಬಾ ವರ್ಷದ ಹಿಂದೆ ಸ್ವಲ್ಪ ನೋಡಿದ್ದೆ. ಬಟ್ ನಾನು ಸತತವಾದ ಪ್ರಯತ್ನ ಇರ್ಲಿಲ್ಲ ಅದಕ್ಕೆ. ರೇಖಿ ದೀಕ್ಷೆ ತಗೊಂಡ್ ಬಿಟ್ಬಿಟ್ಟಿದ್ದೆ. ಅಂದ್ರೆ ಇಷ್ಟು ಚೆನ್ನಾಗಿ ಹೇಳ್ಕೊಡೋ ಇದು ಸಿಕ್ಕಿರ್ಲಿಲ್ಲ ಅವಾಗೆಲ್ಲ, ಈ ತರ ಟೆಕ್ನಾಲಜಿ ಮುಂದುವರೆದಿರ್ಲಿಲ್ಲ, ನಾವು ದಿನಾ ಹೋಗ್ಬೇಕಾಗಿತ್ತು ಕ್ಲಾಸಿಗೆ. ಹಂಗಾಗಿ ನಾನು ಅದನ್ನ ತಪ್ಪಿಸ್ಕೊಂಡಿದ್ದೆ. ಈಗ ನನಗೆ ಒಂದು ಮ್ಯಾಜಿಕ್ ಸ್ಟಿಕ್ ಸಿಕ್ಕಿದಂಗಾಗಿತ್ತು. ಅಂದ್ರೆ ಏನೋ ಒಂದ್ ಮಿರಾಕಲ್ ಆಗ್ಬಿಡ್ತದೆ, ನೆಕ್ಸ್ಟ್ ಡೇ ಇಂದನೇನೆ ನಾನು ಹ್ಯಾಪಿ ಲೈಫ್ ಲೀಡ್ ಮಾಡೋದಕ್ಕೆ, ಅಂದ್ರೆ ವಿತೌಟ್ ಮೆಡಿಸಿನ್ ಲೈಫ್ ಲೀಡ್ ಮಾಡೋದಕ್ಕೆ. ನಾನು ಥೈರಾಯ್ಡ್ ಇಂದ ಬಳಲ್ತಾ ಇದ್ದು, ತಿಂಡಿ ತಿನ್ನೋದು, ಹೋಗ್ ಮಲ್ಕೊಳ್ಳೋದು, ಬರೀ ತಿಂಡಿ ಮಾಡೋದಷ್ಟೇ ನನ್ ಕೆಲ್ಸ. ಅದಾಗಿದ್ಮೇಲೆ ಏನು ಕೆಲ್ಸ ಮಾಡ್ತಾ ಇರ್ಲಿಲ್ಲ. ತಿಂಡಿ ತಿನ್ನೋದು, ಹೋಗ್ಬಿಟ್ಟು ಬೆಡ್ ಮೇಲೆ ಮಲ್ಕೊಳ್ಳೋದು. ನನಗೆ ಕಾಫಿ ಟೀ ಏನ್ ಬೇಕೋ ಎಲ್ಲ ಅಲ್ಲಿಗೆ ಬರ್ತಾ ಇತ್ತು. ಮಧ್ಯಾಹ್ನ ಬಂದು ಊಟ ಮಾಡೋದು, ಮತ್ತೆ ಹೋಗ್ ಮಲ್ಕೊಳ್ಳೋದು, ಈ ತರ ಇತ್ತು ನನ್ ಜೀವನ. ರೇಖಿ ದೀಕ್ಷೆ ತಗೊಂಡಿದ್ದ, ವೆಬಿನಾರ್ ಅಟೆಂಡ್ ಮಾಡಿದ ದಿವ್ಸ ನನಗೆ 5,000 ರೂಪಾಯಿ ಅಂತಂದ್ರೆ ನನಗೆ ಕಷ್ಟ ಆಗತ್ತೆ ಅಂತ ಅನ್ನಿಸ್ತು. ಅದ ನಾನ್ ನನ್ ಬ್ರದರ್ ಹತ್ರ ಹೇಳ್ದೆ, ಹಿಂಗೆ ನನ್ಗೀಗ ಅರ್ಜೆಂಟ್ ಆಗಿ ಒಂದ್ 5,000 ರೂಪಾಯಿ ಇದಕ್ಕೆ ಟ್ರಾನ್ಸ್ಫರ್ ಮಾಡು, ನಾನ್ ರೇಖಿಗೆ ಹಾಕ್ಬೇಕಾಗಿದೆ ದುಡ್ಡು, ಇವಾಗ ಅವ್ರಿಗೆ ಇಷ್ಟು ದುಡ್ಡು ಕೊಡ್ಬೇಕು ನಾನು ಅಂತ. ಅವ್ರು ಹೇಳಿದ್, ನನಗ್ ಗೊತ್ತು ನಿನ್ ಬುದ್ಧಿ ಏನಂತ ಅಂದ್ಬಿಟ್ಟು, 4 ದಿನ ಮಾಡ್ತೀಯ ಮತ್ತೆ ಕಂಟಿನ್ಯೂ ಮಾಡಲ್ಲ ನೀನು, ಸುಮ್ನೆ ದುಡ್ಡು ವೇಸ್ಟ್ ಮಾಡೋದು, ನಿನ್ ಎಲ್ಲಾನು ಹಿಂಗೆ ಮಾಡ್ತೀಯ, ಯಾವ್ದನ್ನು ಕಂಟಿನ್ಯೂ ಮಾಡಲ್ಲ ಅಂತ. ಬಟ್ ನಾನು ಅವಾಗೊಂದ್ ದೃಢ ನಿರ್ಧಾರ ಮಾಡ್ಕೊಂಡಿದ್ದೆ, ಇವ್ರದ್ದು ಮಾರ್ನಿಂಗ್ ರೆಗ್ಯುಲರ್ ಕ್ಲಾಸ್ ಇತ್ತು. ನನ್ ಬೆಳಿಗ್ಗೆ ಎದ್ದೇಳೋದಂತೂ ಅಭ್ಯಾಸ ಇತ್ತು. ಆ ದಿನ ಬೆಳಗ್ಗೆ ಎದ್ದು ಆ ತರಗತಿಗಳನ್ನ ಅಟೆಂಡ್ ಮಾಡೋದು. ದೀಕ್ಷೆ ತಗೊಂಡ್ ಆಗಿದ್ಮೇಲೆ 24 ಪಾಯಿಂಟ್ಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಬಿಗಿನಿಂಗ್ ಅಲ್ಲಿ. ಅದಾಗಿ ಒಂದು ತಿಂಗಳಲ್ಲಿ ವರ್ಕ್ಶಾಪ್ ನಡೆದಿತ್ತು ಒಂದು. ಆ ದಿನ ಎಲ್ಲರದು ಎಕ್ಸ್ಪೀರಿಯನ್ಸ್ ನೋಡ್ಬಿಟ್ಟು ನನ್ಗೇನೋ ಅನ್ಸಿತ್ತು, ನಾನು ಡೈಮಂಡ್ ಜಾಯಿನ್ ಆಗ್ಬೇಕು ಅಂತ. ಬಿಗಿನಿಂಗ್ ಅಲ್ಲೇನೆ ನನಗೆ ತುಂಬಾ ರಿಸಲ್ಟ್ ಕಾಣ್ತಾ ಇತ್ತು. ಉತ್ತಮ ಆರೋಗ್ಯ, ನನ್ನ ಆರೋಗ್ಯ ಬಹಳ ಸುಧಾರಿಸ್ತಾ ಬಂತು. ಅಂದ್ರೆ ನಾನು ತುಂಬಾ ಆಕ್ಟಿವ್ ಆಗ್ಬಿಟ್ಟೆ ಇಮಿಡಿಯೇಟ್ಲಿ. ಆ ಸಿಂಬಲ್ಸ್ಗಳು ಅಷ್ಟು ಮ್ಯಾಜಿಕ್ ತರ ಕೆಲಸ ಮಾಡ್ತಾ ಇತ್ತು. ನಾನ್ ಡೈಮಂಡ್ ಬಂದ್ ಆಗಿದ್ಮೇಲೆ ಮತ್ತೆ ನನ್ಗೊಂದ್ ಸ್ವಲ್ಪ ಭಯ ಇತ್ತು ನನಗೆ. ಅಂದ್ರೆ ನಾನ್ ಇದನ್ನ ಸರಿಯಾಗಿ ಅಭ್ಯಾಸ ಮಾಡ್ತೀನಾ, ಇದು ಕಷ್ಟ ಆಗ್ಬಹುದು ನನಗೆ ಅನ್ಸಿತ್ತು ನನಗೆ. ಯಾಕೆಂದ್ರೆ ಸಿಂಬಲ್ ಸ್ವಲ್ಪ ಜಾಸ್ತಿ ಇತ್ತು, ಅಭ್ಯಾಸನೂ ಜಾಸ್ತಿ ಇರುತ್ತೇನೋ ಅಂತ. ಆಮೇಲೆ ಅಲ್ಲಿ ಏನೇನೋ ಹೊಸ ಹೊಸ ಸಿಗ್ತಾ ಇತ್ತು, ಅದೆಲ್ಲ ನೋಡಿದವಾಗ ಒಂದ್ ಸ್ವಲ್ಪ ಭಯ ಅನ್ಸಿತ್ತು ನನಗೆ, ಇದೆಲ್ಲ ನಾನ್ ಮಾಡ್ಲಿಕ್ ಸಾಧ್ಯನಾ, ನನ್ನಿಂದ ಇದ್ ಸಾಧ್ಯನಾ ಅಂತ ಅನ್ಸಿತ್ತು. ಆಮೇಲೆ ಜರ್ನಿ ಸ್ಟಾರ್ಟ್ ಆಗಿದ್ಮೇಲೆ ಆದಷ್ಟು ಬೇಗ TTT attend ಮಾಡ್ಕೊಂಡೆ ನಾನು. ಅವಾಗ ತುಂಬಾ ಸ್ಟ್ರಿಕ್ಟ್ ಇದ್ರು ಸರ್. ನನಗೆ ಬಿಗಿನಿಂಗ್ ಅಲ್ಲಿ ತುಂಬಾ ಕಷ್ಟ ಅನ್ಸಿತ್ತು. ಆಮೇಲೆ ಆಮೇಲೆ ಒಂದ್ ಫಸ್ಟ್ TTT attend ಮಾಡಿದ್ಮೇಲೆ ಒಂಥರ ಆತ್ಮವಿಶ್ವಾಸ ಬಂತು ನನ್ಗೆ. ನಾನು ಡೇ ಬೈ ಡೇ ಅದ್ರಲ್ಲಿ ಸರ್ ಹೇಳ್ಕೊಟ್ಟಿದ್ದಲ್ದೇನೆ ಎಕ್ಸ್ಟ್ರಾ ಏನೇನೋ ಹೊಸದಾಗಿ ಕಲ್ತ್ಕೊಂಡು ಅದನ್ನ ಪ್ರಯತ್ನ ಮಾಡೋದು, ಇದು ಮಾಡಿದ್ರೆ ಹೆಂಗ್ ರಿಸಲ್ಟ್ ಬರುತ್ತೆ ನೋಡೋಣ ಅಂತ. ಬೆಳಗಿನ ಅಭ್ಯಾಸ ಅಲ್ದೇನೆ, ರೇಖಿ ಅಭ್ಯಾಸ ಬೆಳಗಿಂದ ಅಲ್ದೇನೆ ಯಾವ್ಯಾವಾಗ ಆಗತ್ತೆ ಅವಾಗೆಲ್ಲ ನಾನು ಸಿಂಬಲ್ಸ್ ಗಳನ್ನ ಕೈ ಮೇಲೆ ಹಾಕೊಳ್ಳೋದು. ರೋಡ್ ನಲ್ಲಿ ಹೋಗ್ಬೇಕಾದ್ರೆ ಟ್ರಾಫಿಕ್ ಇದ್ರೆ ಸಿಂಬಲ್ಸ್ ಗಳನ್ನ ಹೇಳ್ತಾ ಹೋಗೋದಿತ್ತು ನಾನು. ಆಮೇಲೆ ಕೈನಲ್ಲೇನೆ ಡ್ರಾ ಮಾಡೋದು. ಅಂದ್ರೆ ನಾನು ಕರುಣಾ ರೇಖೆಗಿಂತ ಬೇಸಿಕ್ ಅಂದ್ರೆ ಉಸುಯಿ ರೇಖಿ ಸಿಂಬಲ್ಸ್ ಗಳು ನನಗೆ ಬಹಳ ಚೆನ್ನಾಗ್ ಬರ್ತಾ ಇತ್ತು. ನಾನು ಅದನ್ನೇ ಹಾಕೊಳ್ತಾ ಇದ್ದೆ. ನನ್ಗೆ ಯಾವಾಗ್ಲೂನು ನಾನು ಎಲ್ಲಿಗೆ ರೀಚ್ ಆಗ್ಬೇಕು ಆ ಜಾಗಕ್ಕೆ ಬಹಳ ಸೇಫ್ ಆಗಿ ಟ್ರಾಫಿಕ್ ಫ್ರೀ ಆಗಿ ಹೋಗ್ತಾ ಇದ್ದೆ. ನನಗೆ ಆ ಟ್ರಾಫಿಕ್ ಇದೆ ಅನ್ನೋದು ಫೀಲ್ ಆಗ್ತಾ ಇರ್ಲಿಲ್ಲ. ಫಸ್ಟ್ ನಂದು ಅಲ್ಲಿಂದ ಶುರುವಾಯ್ತು. ಆ ಮ್ಯಾಜಿಕ್ ಆಗ್ತಾ ಇದೆ. ಇವಾಗ ಇಷ್ಟು ಟ್ರಾಫಿಕ್ ಇದ್ರೂನು ನನಗಂತೂ ಸ್ಪೇಸ್ ಚೆನ್ನಾಗ್ ಸಿಗ್ತಾ ಇದೆ, ನಾನು ಹೋಗ್ತಾ ಇದ್ದೀನಿ, ಟ್ರಾಫಿಕ್ ಇದೆ ಅಂತ ಫೀಲ್ ಆಗ್ತಾ ಇಲ್ಲ, ಇನ್ ಟೈಮಿಗೆ ಸೇಫ್ ಆಗಿ ರೀಚ್ ಆಗ್ತಾ ಇದ್ದೀನಿ ಅಂತ ಅನ್ಬಿಟ್ಟು. ಮುಂಚೆ ಸ್ವಲ್ಪ ಗಾಡಿ ಓಡಿಸ್ಬೇಕಾದ್ರೆ ಭಯ ಅನ್ಸ್ತಾ ಇತ್ತು ನನಗೆ. ಆಮೇಲೆ ಆಮೇಲೆ ಆ ಭಯ ಹೊರಟೋಯ್ತು. ರೇಖಿ ಬಂದಾಗಿದ್ಮೇಲೆ ನನಗೆ ಅಯ್ಯೋ ಎಷ್ಟು ಸೇಫ್ ಆಗಿದ್ದೀನಲ್ವಾ ನಾನು ಇವಾಗ ಅಂತ ಅನ್ನಿಸ್ತಾ ಇತ್ತು. ಅದಾಗಿದ್ಮೇಲೆ ಈ ಯಾವ್ಯಾವ ಒಂದ್ ಸಣ್ಣ ಸಣ್ಣ ವಿಷಯಗಳಿಗೆ ನಾನು ಅಲ್ಲಿ ಹೋಗ್ತಾ ಇದ್ದೀನಿ, ಆ ಕೆಲ್ಸ ನನಗೆ ಆಗ್ಬೇಕು, ಇವಾಗ ನೆನ್ನೆ ನಾನು ಸಿಂಬಲ್ ಹಾಕೊಂತೀನಿ, ಆಗ ಹೋಗಿದೆ ಅನ್ನೋ ತರ ಎಲ್ಲ ಮಾಡ್ಕೊಂಡ್ಬಿಟ್ಟು ಮ್ಯಾನಿಫೆಸ್ಟೇಷನ್ ಇಮಿಡಿಯೇಟ್ಲಿ ಆಗ್ಬಿಡತ್ತೆ. ಹೆಂಗಾಗತ್ತೆ ಗೊತ್ತಿಲ್ಲ ನನಗೆ. ಅಂದ್ರೆ ನಾನ್ ರೇಖಿನ ಅಷ್ಟು ಬಿಲೀವ್ ಮಾಡ್ತೀನಿ. ಈಗ ಅದ್ ಬಿಗಿನಿಂಗ್ ಅಲ್ಲಿ ಹಂಗೆ, ಇವಾಗಂತೂ ನಾನು ತುಂಬಾ ಸ್ಪೆಷಲ್, ಎಲ್ಲೋ ದೇವ್ರೇ ಇದಾರೆ ನಿಮ್ ಜೊತೆಗೆ ಅನ್ನೋ ತರ ಮ್ಯಾಜಿಕ್ ಆಗತ್ತೆ ತುಂಬಾ ವಿಷಯಗಳು. ಅಂದ್ರೆ ನನ್ನ ಆರೋಗ್ಯದಲ್ಲಿ ಬಹಳ ಸುಧಾರಣೆ ಆಯ್ತು. ನಾನು ಎಷ್ಟು ಆಕ್ಟಿವ್ ಆಗ್ಬಿಟ್ಟೆ ಅಂತಂದ್ರೆ ನಾನೇನಾ ಅದು ಅನ್ನೋ ಲೆವೆಲ್ಗೆ ನಾನೊಂಥರ ಪೇಷಂಟ್ ತರ ಆಗ್ಬಿಟ್ಟಿದ್ದೆ. ಯಾವಾಗ್ಲೂನು ಮಲ್ಗೋದು ಮಲ್ಗೋದು ಮಲ್ಗೋದು, ಎಲ್ಲಾ ಕೆಲ್ಸನೂ ಎಕ್ಸ್ಪೆಕ್ಟ್ ಮಾಡೋದು, ಅವ್ರು ಮಾಡ್ಕೊಡ್ಲಿ ಇವ್ರು ಮಾಡ್ಕೊಡ್ಲಿ ಅಂತ ಅಂದ್ಬಿಟ್ಟು. ಆಮೇಲೆ ಸಂಜೆ ಆಗಿದ್ ಕೂಡ್ಲೇನೆ ನನಗೆ ತುಂಬಾ ಕಾಲ್ ನೋವಾಗ್ತಾ ಇತ್ತು ನನ್ ವೆಯ್ಟ್ ಇಂದ. ಪಾದ ಉರಿ ಆಗೋದು, ಜೊತೆಗೆ ನೋವಾಗೋದು, ಹಿಂಬಡಿ ಹತ್ರ ಬಹಳ ನೋವಾಗ್ತಾ ಇತ್ತು. ದಿನ ಸಂಜೆ ಆಗಿದ್ಮೇಲೆ ಯಾರಾದ್ರೂ ಕಾಲ್ ಮಸಾಜ್ ಮಾಡ್ಬೇಕು ಅಂತ ಅನ್ನಿಸ್ತಾ ಇತ್ತು. ಮಾಡಿಸ್ಕೊತಾನೆ ಇದ್ದೆ ಹಂಗೆ ನಾನು. ಇವಾಗ 2 ವರ್ಷದಿಂದ ಕಾಲ್ಗೆ ಯಾರಿಗೂ ಕಾಲ್ ಕೊಡಲ್ಲ, ಒತ್ಬೇಕು ಅಂತ ಅನ್ಸಲ್ಲ ನನಗೆ. ಆರೋಗ್ಯ ತುಂಬಾ ಚೆನ್ನಾಗಿದೆ ಇವಾಗ. ಆಮೇಲೆ ಹಿಂಗೆ ಯಾರ್ಯಾರೀಗ ನನಗ್ ಚೆನ್ನಾಗಿದೆ ರಿಸಲ್ಟು, ಬೇರೆಯವ್ರಿಗೆಲ್ರಿಗೂ ಹೇಳ್ಬೇಕು. ಈ ತರ ಸುಮಾರು ಜನರಿಗೆ ರೇಖಿಗೆ ಸೇರೋದಕ್ಕೆ ಸುಮಾರು ಜನರಿಗೆ ನಾನು ಸಲಹೆ ಕೊಟ್ಟು ಅವರಿಗೂ ರೇಖಿಗೆ ಸೇರ್ಸಿದೀನಿ. ಹಂಗೆ ರಿಲೇಶನ್ಶಿಪ್ ತುಂಬಾ ಇಂಪ್ರೂವ್ ಆಗಿದೆ. ನಾನ್ ಮುಂಚೆ ಯಾರಾದ್ರೂ ಒಂದ್ ವಿಷಯ ಹೇಳಿದ್ರೆ ಇವ್ರು ಸವಾಸ ಬೇಡ, ಇವ್ರು ನನ್ಗೆ ಇವ್ರ ಜೊತೆ ರಿಲೇಶನ್ಶಿಪ್ಪೇ ಬೇಡ ನನಗೆ ಅಂತ ಕಟ್ ಮಾಡ್ಕೊಂತ ಇದ್ದೆ. ಎಸ್ಪೆಷಲಿ ಇನ್ಲಾಸ್. ಬರ್ನಿಂಗ್ ಬೌಲ್ ಮಾಡಿದೆ ಬಿಗಿನಿಂಗ್ ಅಲ್ಲೇನೆ, ತುಂಬಾ ಬರ್ನಿಂಗ್ ಬೌಲ್ ಮಾಡಿದ್ದೆ. ಸರ್ ಜೊತೆ ನಾನು ಹೇಳ್ಕೊಂಡಿದ್ದೆ ನನ್ನ ಸಮಸ್ಯೆನ. ಅವ್ರು ಹೇಳಿದ್ರು, ನನಗೆ ಸಜೆಷನ್ ಕೊಟ್ಟಿದ್ದು ಬರ್ನಿಂಗ್ ಬೌಲ್ ಮಾಡೋದಕ್ಕೆ. ಇವತ್ತಿಗೆ ನಾನ್ ನನ್ನ ಅತ್ತೆ ಜೊತೆ ಆಲ್ಮೋಸ್ಟ್ 2 ಇಯರ್ಸ್ ನನ್ನ ಅತ್ತೆ ಜೊತೆಗೆ ಇಟ್ಕೊಂಡಿರ್ತೀನಿ. ಆಮೇಲೆ ನಾವಿಬ್ರು ನನ್ನ ಅಮ್ಮನ್ ಜೊತೆ ನನ್ನ ರಿಲೇಶನ್ಶಿಪ್ ಅಷ್ಟ್ ಚೆನ್ನಾಗಿಲ್ಲ, ನಮ್ಮ ಅತ್ತೆ ಜೊತೆ ನೋಡಿದ್ರೆ ನಾವಿಬ್ರು ತುಂಬಾ ಚೆನ್ನಾಗಿದ್ದೀವಿ. ನಮ್ಮ ಅತ್ತೆಗೆ 75 ವರ್ಷ, ಅವ್ರಿಗೆ ರೇಖಿ ಕಲ್ಸ್ಬಿಟ್ಟು ಸಿಂಬಲ್ಸ್ ಗಳನ್ನ ಹೇಳ್ಕೊಟ್ಟಿದೀನಿ. ಅವ್ರುನು ಕೂತ್ರೆ ನಿಂತ್ರೆ ಕೈ ಮೇಲೆಲ್ಲಾ ಸಿಂಬಲ್ ಹಾಕೋತಾ ಇರ್ತಾರೆ. ಮುಂಚೆ ಅವ್ರಿಗೂನು ಜಾಸ್ತಿ ಮೆಡಿಷನ್ ತಿನ್ನೋದ್ ಅಭ್ಯಾಸ ಇತ್ತು ನಮ್ಮ ಅತ್ತೆಗೆ. ಒಂದ್ ನೋವು ಅಂತಂದ್ರೆ ಮಾತ್ರೆ ತಿನ್ಬೇಕು, ಅವ್ರಿಗೆ ಊಟ ಆಗಿದ್ಮೇಲೆ ಟ್ಯಾಬ್ಲೆಟ್ ತಿಂದ್ರೆ ಮಾತ್ರ ಕಂಪ್ಲೀಟ್ ಲೈಫ್ ಈ ತರ ಅನ್ಸ್ತಾ ಇತ್ತು. ಈಗ ನಮ್ಮ ಅತ್ತೆ ಬೆಳಿಗ್ಗೆ ಬಿಪಿಗೆ ಒಂದ್ ಮಾತ್ರೆ ತಗೊಂತಾರೆ, ಬಟ್ ಇನ್ಯಾವ್ದು ನೋವಿನ ಮಾತ್ರೆಗಳೆಲ್ಲ ಯಾವ್ದು ತಗೊಳ್ಳಲ್ಲ. ಯಾವತ್ತು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗುವಂತ ಅವಶ್ಯಕತೆ ಬರ್ಲಿಲ್ಲ. ಆಮೇಲೆ ನನಗೇನ್ ರೇಖಿನಲ್ಲಿ ಏನ್ ರಿಸಲ್ಟ್ ಬರುತ್ತೆ ಅದನ್ನ ನಾನು ಬೇರೆಯವರಿಗೆ ನಾನು ಯಾವ ತರ ಮಾಡಿದೀನಿ, ಅದು ಈ ತರ ಮಾಡೋದ್ ಹೆಲ್ಪ್ ಆಗತ್ತೆ ನಿಮ್ಗೆ, ನಿಮ್ಗೂ ಒಳ್ಳೆ ಫಲಿತಾಂಶ ಬರುತ್ತೆ ಅನ್ನೋದನ್ನ ನನಗೆ ಯಾರು ಕಾಲ್ ಮಾಡ್ತಾರೆ ಅವರಿಗೆಲ್ರಿಗೂ ನಾನು ಹೇಳ್ಕೊಡ್ತೀನಿ. ಈ ತರ PS ಮಾಡ್ಬೇಕಾದ್ರೆ ಯಾರಿಗಾದ್ರೂ ಡೌಟ್ ಇದ್ರೆ ಯಾರಾದ್ರೂ ಪರ್ಸನಲಿ ಕಾಲ್ ಮಾಡ್ತಾರೆ. ಅಂದ್ರೆ ಸೈಕಿಕ್ ಸರ್ಜರಿ ಮಾಡ್ಬೇಕಾದ್ರೆ ಸುಮಾರು ಸತಿ 1 to 1 guide ಮಾಡಿರ್ತೀನಿ ನಾನು. ಸುಮಾರು ಸಲ ನನಗೆ ಗೊತ್ತಿಲ್ದಿದ್ದಂಗೆ ಅದು ನನ್ನನ್ನು ಹೀಲ್ ಮಾಡುತ್ತೆ. ನನಗೆ ತುಂಬಾ ಸಂತೋಷ ಆಗತ್ತೆ ಅದು. ಆಮೇಲೆ ಒಂದ್ಸಲ ನಂದು ಗಾಡಿ ಕೀ ಕಳ್ದೋಗಿತ್ತು, ಅದ್ ಹೆಂಗೆ ಅಂತ ಗೊತ್ತಿಲ್ಲ, ನಾನೆಲ್ಲೋ ಬೀಳಿಸ್ಕೊಂಡ್ ಬಂದ್ಬಿಟ್ಟಿದ್ದೆ. ತುಂಬಾ ಅರ್ಜೆಂಟ್ ಇತ್ತು, ನನಗ್ ಗಾಡಿದ ಅವಶ್ಯಕತೆ ಇತ್ತು. ನಾನು ಯಾರ್ದೋ ಮನೆಯಲ್ಲಿ ನನ್ ಬ್ರದರ್ ಗಾಡಿ ಕೀ ಇತ್ತು ಅಂತ, ಅದು ನನ್ ಬ್ರದರ್ದ್ ಇರ್ಬಹುದು ಗಾಡಿ ಕೀ, ಅದನ್ನ ತಗೊಂಡ್ ಹೋಗ್ಬಿಟ್ಟು ಸ್ಟಾರ್ಟ್ ಮಾಡಿದಾಗ ಬಿಗಿನಿಂಗ್ ಅಲ್ಲಿ ನಂಗೆ ಅದ್ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ಒಂದ್ಸಲ ರೇಖಿನ ಇನ್ವೋಕ್ ಮಾಡಿ ನನ್ಗೆ ಗೊತ್ತು ಇದಾಗತ್ತೆ ಅಂತ, ಖಂಡಿತ ಆಗತ್ತೆ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಆಲ್ಮೋಸ್ಟ್ 99% ಸಕ್ಸಸ್ ಆಗ್ಬಿಟ್ಟು 1% ಅಲ್ಲಿ ನಿಂತ್ಕೊಂತು. ಆಮೇಲೆ ಮತ್ತೆ ಆಫ್ ಮಾಡ್ಬಿಟ್ಟು ಮತ್ತೆ ರೇಖಿಗೆ ಕೈ ಮುಗಿದು ಕೇಳ್ಕೊಂಡೆ ನಾನ್ ಹಿಂಗ್, ನಾನ್ ಪ್ರತಿ ಸಲ ಮಾಡ್ಬೇಕಾದ್ರೂ ಹಂಗೇನೆ ನನ್ಗೆ ಈ ಕೆಲ್ಸ ನೆರವೇರ್ಸ್ಕೊಡು, ನನ್ ಕೋರಿಕೆನ ಈಡೇರ್ಸು ಅಂತ ಕೇಳ್ತೀನಿ. ಆಮೇಲೆ ಸ್ಟಾರ್ಟ್ ಮಾಡಿದಾಗ ಗಾಡಿ ಸ್ಟಾರ್ಟ್ ಆಯ್ತು. ಆಲ್ಮೋಸ್ಟ್ ನಂದೆಲ್ಲಾ ಕೆಲ್ಸ ಮುಗಿಸ್ಕೊಂಡ್ ಮನೆಗ್ ಬಂದಾದ್ಮೇಲೆ ಕೆಳಗಡೆ ಮನೆಯವ್ರು ಯಾರೋ ನಿಮ್ ಕೀಗೆ ಸಿಕ್ಕಿದೆ, ನಿಮ್ದೇ ಇರ್ಬೋದು ಇದು ಅಂತ ಕೊಟ್ರು. ಬಹಳ ಸಂತೋಷ ಆಯ್ತು. ಆಮೇಲೆ ಇತ್ತೀಚೆಗೆ ಇನ್ನೊಂದು ಇನ್ಸಿಡೆಂಟ್ ಆಯ್ತು.
Very good,
ನನಗ್ ಗೊತ್ತಿದ್ದ ಒಬ್ರು ಮಹಿಳೆ ಕೋಮಾದಲ್ಲಿದ್ರು, ಒಂದ್ 15-20 ದಿವಸದಿಂದ ಕೋಮಾದಲ್ಲಿದ್ರು, ಊಟ ಮಾಡಿರ್ಲಿಲ್ಲ ಅಂತೆ ಅಷ್ಟು ದಿವಸದಿಂದ. ಆಮೇಲೆ ನಾನ್ ಹಾಸ್ಪಿಟಲ್ಗೆ ಹೋಗಿದ್ದೆ. ನನ್ ಮನ್ಸ್ನಲ್ಲಿ ಇಲ್ಲಿಂದ ಹೋಗ್ಬೇಕಾದ್ರೇನೆ ಇತ್ತು, ನಾನ್ ಹೋಗಿದ್ಮೇಲೆ ಖಂಡಿತ ಅವ್ರು ಮಾತಾಡ್ಬೋದು, ಯಾಕೆ ಅಂತಂದ್ರೆ ನನ್ನ ಹತ್ರ ರೇಖಿ ಶಕ್ತಿ ಇದೆ, ಆಮೇಲೆ ಏನೋ ಒಂದ್ ಮಿರಾಕಲ್ ಆಗತ್ತೆ ಅವರಿಗೆ ಅನ್ನೋ ತರ ನನ್ ಮನ್ಸ್ನಲ್ಲಿ ಇತ್ತು.
very good.
ಹೋಗಿದ್ಮೇಲೆ ನೋಡಿದ್ರೆ ಹಾಸ್ಪಿಟಲ್ ತುಂಬಾ ರಶ್ ಇತ್ತು. ನಾನ್ ಹಂಗ್ ಮಾಡ್ತಾ ನಿಂತ್ರೆ ಯಾರಾದ್ರೂ ನೋಡಿದ್ರೆ ಏನ್ ಅನ್ಕೊಂತಾರೆ ಅಂತ ಅನ್ಸಿತ್ತು. ತುಂಬಾ ರಶ್ ಇದ್ದಿದ್ರಿಂದ ನಾನ್ ಹೋಗಿದ ತಕ್ಷಣ ಅವ್ರನ್ನ ನೋಡ್ಲಿಕ್ಕೆ ಇದುವರೆಗೂ ಯಾರು ಬಂದಿರ್ಲಿಲ್ಲ ಅಂತ. ನಾನ್ ಹೋಗಿದ ತಕ್ಷಣನೇನೆ ಸುಮಾರು ಜನ ನನ್ನನ್ನೇ ನೋಡ್ತಾ ಇದ್ರು, ಯಾರು ಅಂದ್ರೆ ಇವ್ರ ಮಗಳಿರ್ಬೋದಾ ಅಂತ. ಆಮೇಲೆ ನಾನು ಜನ ಇರೋ ಕಡೆಗೆ ನಂದು ಬೆನ್ ತಿರ್ಗಿಸ್ಕೊಂಡು ಈ ಬೆಡ್ ಕಡೆ ಹಿಂಗ್ ತಿರ್ಕೊಂಡ್ಬಿಟ್ಟು ರೇಖಿ ಇನ್ವೋಕ್ ಮಾಡ್ದೆ. ಎಷ್ಟು ಆ ಪವರ್ ಫೀಲ್ ಮಾಡ್ದೆ ಅಂತಂದ್ರೆ ತುಂಬಾ ರಭಸವಾದ ಗಾಳಿ ಬರುತ್ತಲ್ಲ ಆ ತರ ಬಂತು ನನ್ ಕೈಯಿಂದ ರೇಖಿ ಶಕ್ತಿ. ಆಮೇಲೆ ನಾನ್ ಕೇಳ್ತೀನಿ, ನನ್ ಕೋರಿಕೆನ ನೆರವೇರಿಸ್ಬಿಡು ರೇಖಿ, ನನ್ನ ಹಸ್ತಗಳಲ್ಲಿ ನಿನ್ನ ರೇಖಿ ಶಕ್ತಿ, ನಿನ್ನ ಶಕ್ತಿನ ಹರಿಸು ನನ್ನ ಕೈಗಳಲ್ಲಿ, ರೇಖಿ ಶಕ್ತಿಯಿಂದ ಈ ವ್ಯಕ್ತಿ ಗುಣ ಆಗ್ಲಿ ಅಂತ ಕೇಳ್ಕೊಂಡ್ಬಿಟ್ಟು ಅವ್ರದ್ದು ಆಜ್ಞಾ ಚಕ್ರದ ಹತ್ರ ಹಿಡ್ದಿದ್ದೆ ಸುಮಾರು ಹೊತ್ತು. ಆ ರೇಖಿ ಪವರ್ ಪಾಸ್ ಆಗೋದನ್ನ ನಾನು ತುಂಬಾ ಫೀಲ್ ಮಾಡ್ದೆ. ಒಳ್ಳೆ ಬಿರುಗಾಳಿ ತರ ಕೈನಲ್ಲಿ ಅಷ್ಟು ಪವರ್ ಫೀಲ್ ಆಗಿತ್ತು ನನ್ಗೆ. ಅದಾಗಿದ್ಮೇಲೆ ಅವ್ರದ್ದು ಅನಾಹತ ಚಕ್ರದ ಹತ್ರ ಹಿಡ್ದಿದ್ದೆ, ಆಮೇಲೆ ಮಣಿಪುರ ಚಕ್ರದ ಹತ್ರ ಹಿಡ್ದಿದ್ದೆ. ಅಷ್ಟಕ್ಕೆ ಅಷ್ಟಾಗಿದ್ಮೇಲೆ ನನಗೆ ಜನ ಅವಾಗವಾಗ ಅಲ್ಲಿ ಬಂದ್ ನಿಂತ್ಕೊಂಡ್ ನೋಡೋದು ಅದೆಲ್ಲ ನನಗ್ ಸ್ವಲ್ಪ ಮುಜುಗರ ಅಂತ ಅನ್ನಿಸ್ತು. ಹಂಗೆ ಒಳಗಡೆನೆ ಒಂದ್ ಸ್ವಲ್ಪ ಗಿಲ್ಟ್ ಫೀಲ್ ಆಯ್ತು ನನ್ಗೆ, ನಾನ್ ಕಂಪ್ಲೀಟ್ ಮಾಡ್ತಾ ಇಲ್ಲ ಅಂತ. ಆದ್ರೆ ನಾನು ಒಳಗಡೆನೆ ರೇಖಿಗೊಂದು ಗ್ರಾಟಿಟ್ಯೂಡ್ ಹೇಳ್ದೆ. ಬಟ್ ಎಕ್ಸಾಕ್ಟ್ಲಿ ನಂದು ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ ಆ ರೇಂಜಿಗೆ. ಅವರು ಸ್ವಲ್ಪ ಹೊತ್ತಾಗಿದ್ಮೇಲೆ ಕಣ್ಬಿಟ್ಟು ನೋಡಕ್ ಶುರು ಮಾಡಿದ್ರು. ನಾನ್ ಮಾತಾಡಿಸ್ತಾ ಇದ್ದೆ, ಗೊತ್ತಾಗ್ತಾ ಇದ್ಯಾ ನಾನ್ ಯಾರು ಅಂತ, ನಾನ್ ಶೈಲಾ ಬಂದಿದ್ದೀನಿ, ಗೊತ್ತಾಗ್ತಾ ಇದ್ಯಾ ಅಂತ. ಅಂದ್ರೆ ಅವರಿಗೆ ಬಹಳ ಪ್ರೀತಿ, ನಾನ್ ಚಿಕ್ಕವಳಿರ್ಬೇಕಾದ್ರೆ ಅವ್ರು ನನ್ನನ್ ಸಾಕಿದ್ರು ಅಮ್ಮ. ಹಂಗಾಗಿ ನಾನು ಅವ್ರನ್ನ ಪದೇ ಪದೇ ಮಾತಾಡ್ಸಕ್ ಶುರು ಮಾಡ್ದೆ, ಗೊತ್ತಾಗ್ತಾ ಇದ್ಯಾ, ಗೊತ್ತಾಗ್ತಾ, ನಾನ್ ಡಿಸ್ಚಾರ್ಜ್ ಮಾಡ್ಬಿಟ್ಟು ನಮ್ಮ ಮನೆ ಕರ್ಕೊಂಡ್ ಹೋಗ್ತೀನಿ, ಬರ್ತೀಯಾ, ಈ ತರ ಕೇಳ್ತಾ ಇದ್ದೆ. ಫಸ್ಟ್ ಫಸ್ಟ್ ಸುಮ್ನೆ ನೋಡ್ಬಿಟ್ಟು ಕಣ್ ಹಿಂಗ್ ನೋಡೋದು, ಕೆಳಗಡೆ ಕಣ್ಣನ್ ಸುಮ್ನೆ ಮತ್ತೆ ಹಿಂಗ್ ಮುಚ್ಕೊಂತಾ ಇದ್ರು. ಅದಾಗಿದ್ಮೇಲೆ ಯಾವಾಗ ಬಂದೆ ನೀನ್ ಇಲ್ಲಿಗೆ ಅಂತಂದ್ರೆ 3 ದಿವ್ಸ ಅಂತ ಹೇಳಿ. ನಾನ್ ಮಾತಾಡಿದ್ದಕ್ಕೆ ಅವರು ಆನ್ಸರ್ ಮಾಡ್ತಾ ಇದ್ರು, ಆದ್ರೆ ವಾಯ್ಸ್ ಬರ್ತಾ ಇದ್ದಿಲ್ಲ. ನನಗೆ ಇಷ್ಟು ಮಿರಾಕಲ್ ಅಂತ ಅನ್ನಿಸ್ತು. ಅಂದ್ರೆ ಅಷ್ಟು ದಿವಸದಿಂದ ಅವ್ರು ಯಾರನ್ನೂ ರೆಕಗ್ನೈಸ್ ಮಾಡಿಲ್ಲ. ನಾನು ಅಲ್ಲಿರೋ ಡಾಕ್ಟರ್ನ ಕೇಳ್ದೆ, 2 ಜನ ಡಾಕ್ಟರ್ನ ಕೇಳ್ದೆ, ಏನ್ ಮಾಡ್ತಾ ಇದಾರೆ ಅವರು, ಮಾತಾಡ್ತಾರಾ ಅಂತ ಕೇಳಿದ್ದೆ ನಾನು. ಇಲ್ಲ, ಅವರು ತುಂಬಾ ದಿವಸ ಆಯ್ತು ಯಾರ ಜೊತೆನೂ ಮಾತಾಡಿಲ್ಲ, ಕಣ್ಬಿಡ್ತಾ ಇಲ್ಲ, ಫುಡ್ ಏನೂ ಹೋಗ್ತಾ ಇಲ್ಲ ಅಂತ ಹೇಳಿದ್ರು ಅವ್ರು. ಆಮೇಲೆ ನಾನು ಎದ್ಬಿಟ್ಟು ಕೂರ್ಸ್ಕೊಂಡ್ಬಿಟ್ಟು ಡಾಕ್ಟರ್ ಹತ್ರ ಕೇಳ್ದೆ, ಅವ್ರದ್ದು ಬಾಯಿ ಎಲ್ಲ ತುಂಬಾ ಡ್ರೈ ಆಗಿದೆ, ಏನಾದ್ರು ಕೊಡ್ಬೋದಾ ಅಂತ. ಹಂಗ್ ಕೊಡೋ ಹಂಗಿಲ್ಲ, ನ್ಯೂಮೋನಿಯಾ ಆಗತ್ತೆ, ಲಂಗ್ಸ್ ಹೋಗತ್ತೆ ನೀರು ಅಂತ ಹೇಳಿದ್ರು. ಎದ್ಬಿಟ್ಟು ಕೂರಿಸ್ಕೊಂಡು ಸ್ಪೂನ್ ಇಂದ ನೀರ್ ಹಾಕಕ್ ಶುರು ಮಾಡಿದ್ವಿ. ನೀರು ಅವ್ರು ಗುಟುಕ್ಸಕ್ ಶುರು ಮಾಡಿದ್ರು. ನನ್ಗ್ ಬಹಳ ಖುಷಿ ಆಯ್ತು. ಅದಾಗಿದ್ಮೇಲೆ ನಾನ್ ಮಾತಾಡಿದ್ದಕ್ಕೆಲ್ಲ ಅವರು ರಿಯಾಕ್ಟ್ ಮಾಡ್ತಾ ಇದ್ರು ಸ್ಲೋಲಿ, ಬಟ್ ವಾಯ್ಸ್ ಬರ್ತಾ ಇತ್ತಿಲ್ಲ. ಅಲ್ಲಿ ಆ ಹತ್ರದೆಲ್ಲಾ ಬೆಡ್ ಅವರು ಬಂದ್ಬಿಟ್ಟು, ನೋಡಿ ಅಮ್ಮ ನೀವು ಬಂದಿದ್ಮೇಲೆ 50% ಅಷ್ಟು ರಿಕವರ್ ಆಗಿದ್ದಾರೆ, ಎಷ್ಟ್ ಕಳೆ ಬಂತು, ಇವಾಗ ಮಾತಾಡಕ್ ಶುರು ಮಾಡಿದ್ರು ಇವ್ರು, ನಿಮ್ಮನ್ನು ಗೊತ್ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಅವ್ರ ಹಸ್ಬೆಂಡ್ ಅವ್ರ ಜೊತೆ 20 ದಿವಸದಿಂದ ಇದ್ರು, ಅವ್ರನ್ನ ಮಾತಾಡ್ಸಿಲ್ಲ, ನೋಡು ಇಲ್ಲ ಅವರು. ಆಮೇಲೆ ಅವ್ರ ಮಗಳು ಹೋಗಿದ್ದಾಗ್ಲೂ ನೋಡಿಲ್ಲ. ನಾನು ಹೋಗಿದ್ಮೇಲೆ ಅವ್ರು ರಿಯಾಕ್ಟ್ ಮಾಡಿದ ರೀತಿಗೆ ನನಗೆ ಎಷ್ಟು ರೇಖಿಗೆ ಕೃತಜ್ಞಳಾಗಿದ್ದೀನಿ ಅಂತಂದ್ರೆ ಎವ್ರಿ ಸೆಕೆಂಡ್ ಅದನ್ನ ಎಂಜಾಯ್ ಮಾಡಿದ್ದೀನಿ. ಈ ಕ್ಷಣ ನಾನು ಯೋಚನೆ ಮಾಡಿದ್ರೆ ನನಗೆ ಎಷ್ಟು ಸ್ಪೆಷಲ್ ಮೂಮೆಂಟ್ ಅದು ಅಂತ ಅನ್ಸುತ್ತೆ.
Beautiful, beautiful.
ರೇಖಿನ ಆದಷ್ಟು ಪ್ರೀತಿಸಿ ಪ್ರತಿ ದಿನ ಪ್ರತಿ ಕ್ಷಣ ನನ್ ಜೊತೆಗೆ ಒಂದು ದೇವ್ರಿದ್ದಾರೆ ಅಂತ, ಅಂದ್ರೆ ನಮ್ ಜೊತೆ ಮಾತಾಡೋ ದೇವ್ರಿದ್ದಾರೆ ಅನ್ನೋ ತರ ನಮ್ಮ ಭಾವನೆಗಳು, ನಮ್ಮ ಫೀಲಿಂಗ್ಸ್, ಎಮೋಷನ್ಸ್ ಅದ್ರ ಜೊತೆಗೆ ರೇಖಿ ಕನೆಕ್ಟ್ ಆಗತ್ತೆ. ನೀವ್ ಎಷ್ಟು ಪ್ರೀತಿ ಆಧಾರದಿಂದ ಕರಿತೀರಾ, ಅದನ್ನ ನೀವು ಮಗು ತರ ಮಾತಾಡಿಸ್ತೀರಾ, ಅಷ್ಟು ಪ್ರೀತಿಸ್ತೀರಾ, ಅಷ್ಟು ನಿಮಗೆ ಅದು ನಿಮ್ ಜೊತೆಗೆ ಇನ್ವಾಲ್ವ್ ಆಗತ್ತೆ. ಅಂದ್ರೆ ನಿಮ್ದ ಒನ್ನೆಸ್ ಅಂತ ಹೇಳ್ತಾರಲ್ಲ ಹಂಗೆ ಆತ್ಮ ಪರಮಾತ್ಮನ ಸಾನ್ನಿಧ್ಯ ಹೆಂಗಿರತ್ತೆ ಅಂತ ನೀವು ನೋಡ್ಬೇಕು ಅಂತಂದ್ರೆ ಪ್ರತಿ ದಿನ ಇನ್ವಾಲ್ವ್ ಮಾಡ್ಬೇಕಾದ್ರೆ ಅಷ್ಟು ಪ್ರೀತಿಯಿಂದ ಕರೀರಿ. ಇಷ್ಟು ದಿವಸ ನನಗೆ ತುಂಬಾ ಬಿಗಿನಿಂಗ್ ಅಲ್ಲಿ ತುಂಬಾ ನಾನು ಏನ್ ಹೇಳ್ತೀರಾ ಯಾಂತ್ರಿಕವಾಗಿ ಮಾಡ್ತಾ ಇದ್ದೆ. ಆ ಫೀಲಿಂಗ್ಸ್ ಅಷ್ಟು ಇರ್ಲಿಲ್ಲ. ಫೀಲಿಂಗ್ಸ್ ಇಲ್ದೇ ಇದ್ರೂನು ಕೆಲಸ ಮಾಡತ್ತೆ, ಖಂಡಿತ ಮಾಡತ್ತೆ. ಬಟ್ ಈ ನಡುವೆ ನನಗೆ ಏನಾಗ್ತಾ ಇದೆ ಅಂತಂದ್ರೆ, ನಾನು ಏನ್ ಹೇಳ್ತೀನಿ ಅದಾಗತ್ತೆ. ನಾನು ಏನಾದ್ರೂ ಕೋರಿಕೆ ಕೇಳಿದ್ರೆ ಖಂಡಿತ ಆಗತ್ತೆ ಅದು. ನನಗೆ ಗುರುದತ್ ಸರ್ಗೆ ಎಷ್ಟು thanks ಹೇಳ್ಬೇಕು. ನನ್ನನ್ನ ನಾನು ಮಾತಾಡ್ಲಿಕ್ಕೆ ತಯಾರಿದ್ದಿಲ್ಲ ಬಿಗಿನಿಂಗ್ ಅಲ್ಲಿ. ನಾನು ಈ ತರ ಕ್ಯಾಮ್ರಾ ಆನ್ ಮಾಡಿದ್ರೆ ಸ್ವೆಟ್ ಆಗ್ತಾ ಇದ್ದೆ. ನಾನು ಒಂದ್ ನಿಮಿಷಕ್ಕಿಲ್ಲ ಸರ್ ನಂಗೆ ಆಗಲ್ಲ, ನಾನ್ ಮಾತಾಡಲ್ಲ ಅಂತ ಹೇಳ್ತಾ ಇದ್ದೆ. ನಾನೀಗ continuous 1.5 hour class ತಗೊಳ್ಳುವಷ್ಟು ಇದಕ್ಕೆ ನನ್ನನ್ನ ಸರ್ ರೆಡಿ ಮಾಡಿದ್ದಾರೆ. Thanks ಕಲ್ಪತರುಗೆ, Gurudutt Marathe ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
Very nice, beautiful.
Thank you sir, ಒಂದು ಅವಕಾಶ ಕೊಟ್ಟಿದ್ದಕ್ಕೆ.
Thank you, thank you. Excellent, excellent. So ನಿಮ್ಮ ಜರ್ನಿಯನ್ನ ನೋಡಿ ನಿಜವಾಗ್ಲೂ ನಂಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ. ನನ್ನ ಇಂಟೆನ್ಷನ್ ಇಷ್ಟೇ, ನೀವೇನ್ ಇವಾಗ 1 hour, 1.5 hour ಮಾತಾಡ್ಲಿಕ್ಕೆ ನಿಮ್ಮ ಹತ್ರ ಕ್ಷಮತೆ ಇದೆ ಅಂತ ಹೇಳಿದ್ರೆ, ಇದನ್ನೇನೆ ನೀವು ನೂರಾರು ಸಾವಿರಾರು ಜನರಿಗೆ ನಿಮ್ಮ ರೇಖೆಯ ಮುಖಾಂತರ ರೇಖೆಯನ್ನ ಆಲ್ರೆಡಿ ನೀವು ಕಲ್ತ್ಕೊಂಡಿದ್ದೀರಿ, ದೀಕ್ಷೆಯನ್ನ ಕೊಡ್ಲಿಕ್ಕೆ ಗೊತ್ತಾಗ್ತಾ ಇದೆ ನಿಮ್ಗೆ, ಕ್ಲಾಸಸ್ ಮಾಡ್ಲಿಕ್ಕೆ ಆಗ್ತಾ ಇದೆ. ಸೊ ಈ ಕ್ಲಾಸಸ್ ಗಳನ್ನ ಮಾಡ್ಕೊಂಡು ಇನ್ನ ಸಾವಿರಾರು ಜನರ ಜೀವನದಲ್ಲಿ ಬಾಳ ಬೆಳಕಾಗ್ಬೇಕು ಅನ್ನುವಂಥದ್ದು ನನ್ನ ಹಾರೈಕೆ. ನಿಮ್ಮ ಜೀವನದ ಎಲ್ಲ ಕನಸುಗಳು ಈಡೇರ್ಲಿ ಅಂತ ನಾನು ಹಾರೈಸ್ತೀನಿ. And thank you so much ನಿಮ್ಮ ಸಮಯವನ್ನ ಕೊಟ್ಟು ನಮ್ಮೆಲ್ಲ ಮೆಂಬರ್ಸಿಗೆ ನಿಮ್ಮ ಸ್ಫೂರ್ತಿಯನ್ನ ಕೊಟ್ಟಿದ್ದೀರಿ. ರೇಖೆಯಿಂದ ಏನೇನು ಸಾಧ್ಯ ಅನ್ನೋದ್ರ ಬಗ್ಗೆ ಒಂದು ಝಲಕ್ ನಮ್ಗೆಲ್ಲರಿಗೂ ಕೂಡ ಸಿಕ್ಕಿದೆ. ಸೊ ನನ್ನ ಮೆಂಟರ್ ಯಾವಾಗ್ಲೂ ಹೇಳ್ತಾರೆ, ನಿಮ್ಮ ಸಕ್ಸಸ್ ನನ್ನ ಸಕ್ಸಸ್ ಅಲ್ಲ, ನಿಮ್ಮ ಸ್ಟೂಡೆಂಟ್ಸ್ ನ ಸಕ್ಸಸ್ ನನ್ನ ಸಕ್ಸಸ್ ಆಗತ್ತೆ ಅಂತ. ಸೊ ನನಗೆ ಇವಾಗ ಖುಷಿ ಆಗ್ತಿರೋದು ಏನಂತಂದ್ರೆ, ನನ್ನ ಮೆಂಟರ್ಗೆ ನನ್ನ ಸ್ಟೂಡೆಂಟ್ಗಳ ಸಕ್ಸಸ್ ಅನ್ನು ನಾನು ತೋರಿಸ್ಲಿಕ್ಕೆ ಆಗ್ತಾ ಇದೆ ಅಂತ. ಸೊ ಇನ್ನು ಹೆಚ್ಚಿನ ಜನರಿಗೆ ನಾವು ಹೆಲ್ಪ್ ಮಾಡೋಣ, ನಮ್ಮಲ್ಲೇ ಇರುವಂತಹ ಈ ಅದ್ಭುತ ಶಕ್ತಿಯನ್ನ ಚೆನ್ನಾಗಿ ಬಳಸ್ಕೊಳ್ಳೋಣ. ನಾನು ಅವಾಗ್ಲೇ ಹೇಳ್ತಾ ಇದ್ದೆ, ರಾ ಮೆಟೀರಿಯಲ್ಸ್ ನಮ್ಗೆ ಸಿಗುತ್ತೆ ಇಲ್ಲಿ, ಬಟ್ ಚೆನ್ನಾಗಿ ಅಡಿಗೆ ಮಾಡೋದು ಅದನ್ನ ನಾವೇ ಮಾಡ್ಬೇಕು. ಅವರು ತುಂಬಾ ಚೆನ್ನಾಗಿ ಇವಾಗ ಅಡಿಗೆ ಮಾಡಿ ಅದನ್ನ ಎಲ್ಲರಿಗೂ ಬಡಿಸ್ತಾ ಇದ್ದಾರೆ ಶೈಲಾ ಅವರು. ಸೊ ಆ ಒಂದು ಅನ್ಕಂಡೀಷನಲ್ ಲವ್ ಕಲ್ಪತರುಗೆ ಕೂಡ ನಾವು ಸಾಕಷ್ಟು ಜನರನ್ನ ಅವರು ರೆಫರ್ ಮಾಡಿದ್ದಾರೆ, ಅವರ ಲೈಫಲ್ಲಿ ಕೂಡ ಬದಲಾವಣೆಗಳು ಬಂದಿವೆ. ಒಂದು ರೀತಿಯ ಫ್ಯಾಮಿಲಿಯ ಅಟ್ಮಾಸ್ಫಿಯರ್ನ ಅವರು ಸೃಷ್ಟಿ ಮಾಡ್ಲಿಕ್ಕೆ ಅವರ ಈ ಕಲ್ಪತರು ಜೊತೆಗಿನ ಪಯಣ ನನಗೂ ಕೂಡ ತುಂಬಾ ಅನುಕೂಲ ಮಾಡಿಕೊಟ್ಟಿದೆ. So once again thank you very very much ನಿಮ್ಮ ಅಮೂಲ್ಯ ಸಮಯವನ್ನು ಕೊಟ್ಟಿದ್ದಕ್ಕೆ, ನಿಮ್ಮ ಅನುಭವಗಳನ್ನ ಶೇರ್ ಮಾಡಿದ್ದಕ್ಕೆ. ಮುಂದೆ ಕೂಡ ನಿಮ್ಮ ಕಲ್ಪತರುವಿನ ಜೊತೆಗಿನ ಪಯಣ ಮತ್ತು ರೇಖೆಯ ಪಯಣ ಹೀಗೆ ಮುಂದುವರಿಲಿ ಅಂತ ನಾನು ಹಾರೈಸ್ತೇನೆ. Thank you very very much.